ಕೆಲವು ದಿನಗಳ ಹಿಂದೆ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ಬಿವೈ ವಿಜೇಂದ್ರ ಅವರು ರಾಜ್ಯದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಆದಂತ ಭಾರಿ ಮಳೆಯಿಂದಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ ಪ್ರವಾಹದ ಅನೇಕ ಮನೆಗಳು ಹಾಳಾಗಿವೆ ಹಾಗೂ ರೈತರ ಬೆಳೆಗಳು ಕೂಡ ಹಾಳಾಗಿವೆ ಅನ್ನೋದಕ್ಕೋಸ್ಕರ ಬಂದು ನಮ್ಮ ಜಿಲ್ಲೆಯ ಒಂದು ಐದು ಐದು ಎಂಟು ಕಡೆ ಪ್ರವಾಸ ಮಾಡಿ ಹೋದಾಗ ಮರು ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ವೈಮಾನಿಕ ಸಮೀಕ್ಷೆ ಅಂದರೆ ಹೆಲಿಕಾಪ್ಟರ್ನಲ್ಲಿ ಅಡ್ಡಾಡಿ ಏನನ್ನು ನೋಡಲಾರ್ದೇನೆ ಕಲಬುರಗಿಯಲ್ಲಿ ಬಂದು ಎಕರೆಗೆ ನಾವು ಪ್ರತಿ ವರ್ಷ ಎಂಟೂವರೆ ಸಾವಿರ ಕೊಡ್ತೀವಿ ಈ ವರ್ಷ ಇನ್ನೂ ಒಂದು ಎಂಟೂವರೆ ಸಾವಿರ ಹೆಕ್ಟ್ರಿಗೆ ಹೆಚ್ಚಿ ಕೊಡ್ತೀವಿ ಅಂತ ಪ್ರತಿ ಹೆಕ್ಟ್ರ್ ಹದಿನೇಳು ಸಾವಿರ ಅಂತೇಳಿ ಡಿಕ್ಲೇರ್ ಮಾಡಿ ಹೋಗಿದ್ದಾರೆ ಅದರ ಅವತ್ತಿನಿಂದ ಇವತ್ತಿನವರೆಗೆ ಇನ್ನೂ ಒಂದೇ ಒಂದು ರೂಪಾಯಿ ರೈತರ ಖಾತೆಗೆ ಬಂದಿಲ್ಲ ಇವತ್ತು ನಾವೆಲ್ಲ ಹೋಗಿದ್ದೆ ಅದಕ್ಕಂದ್ರೆ ಅಂದ್ರೆ ಯಾರಾದರೂ ರೈತರಿಗೆ ಮನೆ ಬಿದ್ದವ್ರಿಗೆ ದುಡ್ಡು ಸಿಕ್ಕಾವೇನೋ ರೈತರಿಗೆ ಹಣ ಬಂದೇನೋ ಅಂತ ಕೇಳಕ್ಕೆ ಹೋದ್ರೆ ಒಬ್ಬ ರೈತರಿಗೂ ಒಂದು ರೂಪಾಯಿ ಬಂದಿಲ್ಲ ಇನ್ನು ಅವ್ರು ಜಂಟಿ ಸಮೀಕ್ಷೆ ಮಾಡ್ತೀವಿ ಅಂತ ಇದ್ದಾರೆ ಇವತ್ತೊಂದು ಹೇಳಿಕೆಯಲ್ಲಿ ಹಿಂದೆ ಮುಖ್ಯಮಂತ್ರಿಯವರು ಹೇಳಿದ್ರು ನಮ್ಮ ರಾಜ್ಯದಲ್ಲಿ ಹತ್ತು ಲಕ್ಷ ಹೆಕ್ಟರ್ ಬೆಳೆ ನಾಶ ಆಗಿದೆ ಅಂತೇಳಿ ನಿಜವಾಗಿ ಹೇಳಬೇಕಂದ್ರೆ ನಮ್ಮ ರಾಜ್ಯದಲ್ಲಿ ಐವತ್ತು ಲಕ್ಷ ಹೆಕ್ಟರ್ಗಿಂತ ಹೆಚ್ಚು ಬೆಳೆ ನಾಶ ಆಗಿದೆ ನಮ್ಮ ಜಿಲ್ಲೆಯಲ್ಲೇ ಎರಡು ಲಕ್ಷ ಹೆಕ್ಟರ್ ಏರ್ಪಟ್ಟು ಬೆಳೆ ನಾಶ ಆಗಿದೆ ಆದ್ರೆ ಅವ್ರ ಸಮೀಕ್ಷೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ರೈತರು ನಿಜವಾಗಿ ಲಾಸ್ ಆಗಿದೆ ತೋರಿಸ್ತಾ ಇಲ್ಲ ಮನೆಗಳು ಕೂಡ ಸೆವೆಂಟಿ ಪರ್ಸೆಂಟ್ ಮನೆ ಲಾಸ್ ಆದ್ರೆ ತರ್ಟಿ ಪರ್ಸೆಂಟ್ ಮನೆ ಲಾಸ್ ಅಂತೇಳಿ ಸರ್ವೆ ಮಾಡಿ ಯಾಕಂದ್ರೆ ಸರ್ಕಾರ ದಿವಾಳಿ ಹೋಗ್ಯದ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅಲ್ಲಿಯೂ ಕೂಡ ಇಷ್ಟೇ ಪ್ರವಾಹ ಬಂದಿದೆ ಇಷ್ಟೇ ರೈತರಿಗೆ ನುಕ್ಸಾನಾಗಿದೆ ಆದರೆ ನಮ್ಮ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಕೊರಟಿರೋದು ಎಷ್ಟು ಅಂದರೆ ಎರಡು ಸಾವಿರ ಕೋಟಿ ರೂಪಾಯಿ ಅದು ಇನ್ನೂ ಬಿಡುಗಡೆ ಮಾಡಿಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ದೀಪಾವಳಿ ಒಳಗಡೆ ರೈತರ ಅಕೌಂಟ್ಗಳಿಗೆ ಜಮಾ ಆಗ್ತಾಯಿದೆ ಇವತ್ತು ರೈತ ತನ್ನ ಹೊಲವನ್ನು ಹೊಡೆದು ಮುಂದೆ ಬಿತ್ತನೆ ಮಾಡಬೇಕು ಅಂದ್ರೆ ಅವ್ರ ಹತ್ರ ದುಡ್ಡಿಲ್ಲ ಅದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೋಸ್ಕರ ಇವತ್ತು ನಾವು ಎಲ್ಲ ರೈತರಂತ ಹೋಗ್ತಾ ಇದ್ದೀವಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ಬೇಗ ಹದಿನೇಳು ಸಾವಿರ ಕೊಡ್ತಾ ಇದ್ದರೆ ಯಾವುದಕ್ಕೂ ಆಗಲ್ಲ ಪ್ರತಿ ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ಪರಿಹಾರದನ ರೈತರಿಗೆ ಕೊಡಬೇಕು ಮನೆಗಳಿಗೆ ಯಡಿಯೂರಪ್ಪ ಇದ್ದಾಗ ಯಾವ ರೀತಿ ಕೊಡ್ತಾಯಿದ್ರು ಸಂಪೂರ್ಣ ಮನೆ ನಾಶ ಆಗಿದ್ರೆ ಐದು ಲಕ್ಷ ಭಾಗಶ ನಾಶ ಆಗಿದ್ದರೆ ಭಾಗಶಃ ಹಾಳಾಗಿದ್ರೆ ಅದಕ್ಕೆ ಎರಡು ಲಕ್ಷ ಕೊಡ್ತಾ ಇದ್ರು ಆದ್ರೆ ಈ ಸರ್ಕಾರ ಸುಮ್ಮನೆ ಕಾಟಾಚಾರಕ್ಕೆ ಇಪ್ಪತ್ ಸಾವಿರ ಐವತ್ತು ಸಾವಿರ ಕೊಡ್ತಾ ಇದೆ ಮೊದಲೇನು ಕೊಡ್ತಾ ಇದ್ರು ಅದು ಸರ್ಕಾರನೇ ಇತ್ತು ಕರ್ನಾಟಕ ಸರ್ಕಾರನೇ ಇತ್ತು ಅಷ್ಟು ದುಡ್ಡು ಕೊಡಬೇಕು ಮತ್ತೆ ರೈತರಿಗೆ ಕನಿಷ್ಠ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದಕ್ಕೋಸ್ಕರ ನಾವೆಲ್ಲ ರೈತರಲ್ಲಿ ಹೊರಟಿದ್ವಿ ರೈತರ ಬೆಳೆ ಸಾಲ ಕೂಡ ಮನ್ನಾ ಮಾಡ್ಬೇಕು ಈ ಸರ್ಕಾರ